ಅವ್ರು ಅವರು ಇಬ್ರು ಬಂದು ಯಾರೋ
ಎಲ್ಲಿ?
ಫೋಟೋ ವಿಡಿಯೋ ತಗೊಂಡು ಹೋದ್ರು. ಯಾರೋ ಇಬ್ರು ಬಂದು. ಹಾಂ, ಸರಿ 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 ಸರಿ. ಎಲ್ಲಿದ್ದೀ ಈಗ? ಒಂದು ಒಂದು ನಿಮಿಷ ಹಂಗೆ ಇರು, ಹಾಕ್ತೀನಿ ಲೈನ್ಗೆ.
ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೂ ನೀವು ಹೋಗಿ ಬರೋಕ್ಕೆ ರಸ್ತೆ ಆದರೂ ಮಾಡ್ಕೊಡ್ತೀವಿ. ಮಾಡ್ಕೊಡ್ತಾ ಇದ್ದಾರಾ?
ಇನ್ನ ಇಲ್ಲ, ಏನು.
ಅಲ್ಲ, ಈಗ ಏನು ಇದು ತೆರವು ಮಾಡ್ತಾ ಇದಾರಲ್ಲ?
ಈಗ ಮಾಡ್ತಾವ್ರೆ.
ಇವಾಗ ಮಾಡ್ತಾವ್ರೆ, ಏನೋ ನೋಡ್ಬೇಕು ಸರ್. ಮಾಡ್ತೀವಿ.
ಮೊನ್ನೆ ಒಂದ್ಸಲ ಹೇಳಿದಾಗ ಅವತ್ತು ಅಷ್ಟು ಅವತ್ತು ಮಾಡಿಸ್ಬಿಟ್ಟು ಹೋದ್ರು.
ಮಾಡಿದ್ರು. ಶಾಂಕ್ಷನ್ ಆಗೈತೆ.
ಅವತ್ತು ಮಾಡಿಸ್ಬಿಟ್ಟು ಹೋದ್ರು. ಏನಾಗಿದ್ದೆಲ್ಲ ಮತ್ತೆ ಇದೇ ತರಾನೇ ಮಾಡ್ಬಿಟ್ಟು ಹೋದ್ರು. ಮತ್ತೆ ಅದಾದ್ಮೇಲೆ ಮಳೆ ಬಿತ್ತಲ್ವಾ, ಮಳೆ ಜಡಿ ಬಿದ್ದು ಮತ್ತೆ ಆ, ಗಿಡಗಳು ಜಾಸ್ತಿ ಆಗೋಗಿದೆ.
ನಮ್ಗೂ ಸ್ವಲ್ಪ ಚರಂಡಿಗಳು, ರೋಡುಗಳಾದ್ರೆ ಸಾಕು ಸರ್. ನೋಡು, ಲೈಟುಗಳು ಇಲ್ಲ ಇಲ್ಲಿ, ಹಾವುಗಳೆಲ್ಲ ಜಾಸ್ತಿ.
ಜಾಸ್ತಿ ಆಗೋಗಿದೆ.
ಆ, ಸ್ವಲ್ಪ.
ಏನು ನಿಮ್ಮ ಹೆಸರೇನು?
ಮುಜೀಬ ಅಂತ.
ಎಷ್ಟು ವರ್ಷದಿಂದ ಇದ್ದೀರಿ?
ನಾವು ನಾಲ್ಕು ವರ್ಷ.
ನಾವು ನಾಲ್ಕು ವರ್ಷ ಮನೆ.
ನಗರಸಭೆ ಆ, ತಕ್ಕ ಮಟ್ಟಿಗೆ ನಿಮಗೆ ಸ್ಪಂದಿಸ್ತಾ ಇದೆಯಾ?
ನಾಲ್ಕನೇಕ್ಕಿಂತ ಬಂದಿರೋ ಟಿವಿ ಅವರು ಏನು ಮಾಡಿಲ್ಲ ಇಲ್ಲಿ. ಈ ಸಾರ್ ಬಂದಾಗ್ಲಿಂದ ನಿನ್ನೆಯಿಂದ ಸ್ವಲ್ಪ ಕೆಲಸಗಳಾಗ್ತಾ ಇದೆ ನಮ್ಗೆ, ಸ್ವಲ್ಪ ಅನುಕೂಲ ಆಗಿದೆ. ಸ್ವಲ್ಪ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡಿಕೊಟ್ರೆ ತುಂಬಾ ಚ- ಇದಾಗುತ್ತೆ ಸರ್ ನಮ್ಗೆ.
ಕೊಟ್ಟ ಆಶ್ವಾಸನೆಯನ್ನ ಉಳಿಸ್ಕೊಂತವ್ರಲ್ಲ?
ಹಾ, ಎಲ್ಲ ಉಳಿಸ್ಕೊಂತೀವಿ.
ಕೆಲಸ ಕೆಲಸ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಸರ್. ಹೇಳ್ಬಾರ್ದು, ನಮ್ಗೆ ನಿನ್ನೆ ಮೊನ್ನೆಯಿಂದ ತುಂಬಾ ಖುಷಿನೇ ಆಗ್ತಾ ಇದೆ ಒಟ್ಟಿನಲ್ಲಿ. ಆ ಸರ್ thanks ಹೇಳ್ಬೇಕು ಒಟ್ಟಿನಲ್ಲಿ.
ಇಲ್ಲಿ ಹೇಳ್ಬಿಡ್ಬೋದಲ್ಲ?
ಹೇಳ್ತೀನಿ ಸರ್, ಅದೇ ಹೇಳ್ತಾ ಇದ್ದೀನಿ ನಿನ್ನೆಯಿಂದ ನಾನು. ತುಂಬಾ ಇದ್ ಮಾಡ್ತಾ
ಅಮ್ಮ, ಹೇಗೆ ಅನಿಸ್ತಿದೆ ಕೆಲಸ ಕಾರ್ಯ?
ಪರವಾಗಿಲ್ಲ ಸರ್. ಮೈನ್ ಇವಾಗ ಚಿರಂಡಿ ಬೇಕು, ಚಿರಂಡಿ, ಬೀದಿ ಲೈಟ್ ಬೇಕು.
ಹಾ, ಬೀದಿ ಲೈಟ್ ಬೇಕು, ಕಸ ಹಾಕಕ್ಕೆ
ಕಸ ಹಾಕಕ್ಕೆ ಜಾಗನೇ ಇಲ್ಲ. ಮುನ್ಸಿಪಾಲ್ಟಿ ವ್ಯಾನ್ ಬರಲ್ಲ.
ಈ ತರ ಎಲ್ಲ ಬೆಂಕಿ
ಅದ್ ಬಂದಿದ್ರೆ ಸರೋಗೋದು. ಅದ್ ಬರ್ತಾ ಇತ್ತು. ಈ ರೋಡ್ಗಳು ಸರಿ ಇಲ್ದಿರೋದಕ್ಕೆ ಅವರು ನಿಂತೋದ್ರು.
ಆ ಕೋಪಗಳೆಲ್ಲ ಹೊರಟೋಯ್ತು.
ತುಂಬಾ ಖುಷಿ ಆಯ್ತು.
ಅದೇ ಮಾತಾಡೋದು ಕದರ್ ಅಷ್ಟೇ, ಏನಿಲ್ಲ.
ಹಂಗೆ ಇರ್ಬೇಕು ಸಾರ್, ಕರೆಕ್ಟ್ ಆಗಿ.
ಓಟ್ ಕೇಳಕ್ ಮಾತುಗಳಿಗೆ ವೇಟ್ ಮಾಡ್ಬಿಟ್ಟು ಮನುಷ್ಯರ ಹತ್ರ ಇದ್ ಮಾಡ್ತಾರೆ. ಅದೇ ಎಲೆಕ್ಷನ್ ಆದ್ಮೇಲೆ ಮನೆ ಮುಂದೆ ಬರಲ್ಲ ಅವ್ರು.
ಮೂರ್ ದಿವಸ ಬರ್ತಾರೆ, ಗೆದ್ಮೇಲೆ ನೀವ್ ಯಾರು
ಈ ಸತಿ ಓಟ್ ಕೇಳಕ್ ಬರ್ಬೇಕು ಯಾರಾದ್ರೂ ಅವ್ರಿಗೆ ಐತಿ.
ಇವ್ರು ಬಂದ್ರೆ ಇವ್ರು ಬಂದ್ರೆ
ನಾವ್ ಮಾಡ್ತೀವಿ, ಸಹಾಯ ಮಾಡಿ ಯಾವತ್ತೂ ನಾವು ಮೋಸ ಮಾಡಲ್ಲ.
ಇಲ್ಲಿರೋ ಓಟೆಲ್ಲ ಸಾರ್ಗೆ.
ಓಟು ಸಾರ್ ಬಂದು ಗೆಲ್ದ್ರೆ ನಾವು ಮೋಸ ಮಾಡಲ್ಲ, ಬೇಕಾದ್ರೆ ಅವ್ರಿಗೆ ಹಾಕಿ ನಾವು ಗೆಲ್ಲಿಸ್ತೀವಿ.
ಅಲ್ಲ ಸರ್, ಇಲ್ಲಿರೋ ಒಟ್ಟೆಲ್ಲ ಸಾರ್ಗೆ ಹಾಕ್ತೀವಿ,
ಸಾರ್ಗೆ.
ಓಕೆ.
ಸಾರ್ನೆ ಗೆಲ್ಲಿಸ್ತೀವಿ ಬೇಕಿದ್ರೆ.
ಬೇಕಾದ್ರೆ ನಾಗರಾಜ್ ಲೇಔಟ್.
ವಿಷಯ ಏನಂದ್ರೆ,
ನಮ್ಮ ಏರಿಯಾಗೆ ನಿಂತ್ಕೊಳ್ಳಿ.
ಅಲ್ಲ, ಗೆಲ್ದಿರೇನೆ ಇಷ್ಟು ಮಾಡಿದ್ರೆ ಇನ್ನು ಗೆದ್ರೆ ಎಷ್ಟು ಮಾಡ್ತಾರೆ?
ಈಗ ನಾನು ನೋಡು, ನಾಳೆ ನಾಳೆ ನಿನ್ನೆನೂ ನಿನ್ನೆ ಹೋಗಿ ನಿಮಗೆ ಈ ಲೇಔಟ್ದು ಈ ಲೇಔಟ್ದು ಕ್ಲಿಯರ್ ಇದೆ, ಯಾವುದು ಪಿ ಐ ಡಿಗಳೆಲ್ಲ ಕ್ಲಿಯರ್ ಇದೆ.
ಹೌದು ಸರ್,
ಆ ಲೇಔಟ್ದು ಸ್ವಲ್ಪ ಕ್ಲಿಯರ್ ಇಲ್ಲ.
ಹೌದು ಸರ್, ಹೌದು
ಲೇಔಟ್ದು ಯಾವುದು ಪಿ ಐ ಡಿಗೆ ಪಿ ಐ ಡಿ ಬರ್ತಾ ಇಲ್ಲ.
ಹೌದು
ಕಾರಣ ಏನು ಅಂತೇಳಿ, ಹಿಂದೆ ಯಾರು ಅಧಿಕಾರಿ ಕೇಸ್ ವರ್ಕರ್ ಆಗಿದ್ದರು ಅವರು ಇಲ್ಲಿ ಕೆಲಸ ಇಲ್ಲಿಂದ ಟ್ರಾನ್ಸ್ಫರ್ ಆದಾಗ ಯಾರಿಗೆ ಹಸ್ತಾಂತರ ಮಾಡೋಗಿದ್ದಾರೆ ಆ ಚಾರ್ಜ್ ಲಿಸ್ಟ್ ಎಲ್ಲ ತೆಗೆಯೋದಕ್ಕೆ ಹೇಳಿದ್ದೀನಿ, ಫಲಾನುಭವಿಗಳ ಲೀಸ್ಟು ತೆಗೆಯೋದಕ್ಕೆ ಹೇಳಿದ್ದೀನಿ.
ಸರಿ,
ಕೂಡಲೇ ಒಂದು ಮೂರ್ನಾಲ್ಕು ದಿನದಲ್ಲಿ ಆ ಲೀಸ್ಟ್ ಎಲ್ಲ ನಾನು ತಗೊತೀನಿ.
ಆಯ್ತು ಸರ್.
ಆದಷ್ಟು ಒಳ್ಳೆ ರಸ್ತೆ, ಒಳ್ಳೆ ಚರಂಡಿಗಳೆಲ್ಲ ಆಗುವಂಥದ್ದನ್ನು, ಜೊತೆಗೆ ಲೈಟ್ಗಳು ಕಲ್ಪಿಸುವಂಥದ್ದನ್ನು ನಾನು ಮಾಡೇ ಮಾಡಿಸ್ಕೊಡ್ತೀನಿ.
ಚಿರಂಡಿ. ಮೈನ್ ಲೈಟ್
ಲೈಟುಗಳು ಇಲ್ಲ.
ನನ್ನ ಪ್ರಯತ್ನ ಅಂತೂ ಮಾಡ್ತೀನಿ
ಇರ್ಬೇಕು ಸರ್ ಇವಾಗ ಸದ್ಯಕ್ಕೆ.
ಬಡಾವಣೆಯಲ್ಲಿ ತುಂಬ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಅದರಲ್ಲಿ ಈಗ ಪ್ರಾಯೋಗಿಕವಾಗಿ ನೀವು ಏನು ಬೇಲಿ ಗಿಡಗಳು ಮತ್ತು ನೆಕ್ಸ್ಟ್ ಕಸ ಕಡ್ಡಿನ ಕ್ಲೀನ್ ಮಾಡಿಸುವಂಥ ಒಂದು ಪ್ರಯತ್ನಕ್ಕೆ ಇದು ಮಾಡ್ತಾ ಇದ್ದಾರೆ. ಮತ್ತು ಬಡಾವಣೆಯ ನಿವಾಸಿಗಳು ತುಂಬ ಶ್ಲಾಘನೀಯ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಹೇಳ್ತೀರಾ ಮತ್ತು ಮುಂದಿನ ಕೆಲಸಗಳ ಯಾವ ರೀತಿ ಚಾಲೆಂಜಿಗೆ ತಗೊತಾ ಇದ್ದೀರಿ?
ಸರ್. ಇದು ಇಪ್ಪತ್ತ್ಮೂರು ವರ್ಷ ಆಗಿದೆ ಬಡಾವಣೆಯಾಗಿ. ಆದರೆ ಮೂಲಭೂತ ಸೌಕರ್ಯ ತುಂಬ ಕಡಿಮೆ ಇದೆ. ಕಾರಣ, ಒಂದು ನೀರಿನ ವ್ಯವಸ್ಥೆ ಒಂದು ಬಿಟ್ಟರೆ ಇಲ್ಲಿ ಕಂಬಗಳ ವ್ಯವಸ್ಥೆ ಅವರೇ ಮಾಡ್ಕೊಂಡಿದ್ದಾರೆ. ಇನ್ನು ಹಲವಾರು ಕಂಬಗಳಲ್ಲಿ ಲೈಟ್ಗಳಿಲ್ಲ, ಓಡಾಡಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ ಅಂತೇಳಿ ಬಹಳಷ್ಟು ದೂರುಗಳು ಮೊನ್ನೆ. ಆದರೆ ರಸ್ತೆಗಳು ಅಂತೇಳಿ ಇದು ರಸ್ತೆ ಇದು ರಸ್ತೆ ಅಂತೇಳಿ ಹೇಳಿದಾಗ ಕೂಡಲೇ ನನಗೆ ಭಾಳ ಹಿಂದಿನ ದಿನಗಳು ನೆನಪಾಯಿತು. ನಾವು ಕಾಡಿಗೆ ಹೋಗ್ತಾ ಇದ್ವಿ ಶಾಲೆಗಳ ರಜೆ ಇದ್ದಾಗ. ಅಂಥ ಒಂದು ಕಾಡಿಗೆ ಹೋಗಿ ಸ ಸೌದೆ ಹೊಡ್ಕೊಂಡು ಬರೋ ಅಂಥದ್ದನ್ನು ರೂಢಿ ಇತ್ತು, ಅಂಥದ್ದು ನೆನಪಾಯಿತು. ಈ ಈ ನಗರ ಭಾಗಕ್ಕೆ ಸೇರಿರ್ತಕ್ಕಂಥ ಹದಿನಾಲ್ಕನೇ ವಾರ್ಡಲ್ಲಿ ಈ ರೀತಿ ದಡ್ಡು ದಟ್ಟವಾಗಿ ರಸ್ತೆಯಲ್ಲಿ ಗಿಡಗಂಟೆಗಳು ಬೆಳೆದಿದೆ, ಯಾಕೆ ನಾವು ಸ್ವಚ್ಛ ಮಾಡಿಕೊಡ್ಬಾರ್ದು? ತಾತ್ಕಾಲಿಕವಾಗಿ ಅವರ ರಸ್ತೆನ ಯಾಕೆ ನಾವು ಮಾಡಿಕೊಡ್ಬಾರ್ದು? ನಮ್ಮ ಕೈಯಲ್ಲಿ ಆಗುತ್ತಲ್ಲ, ಮಾಡಿಕೊಡ್ಬೇಕಲ್ಲ ಅಂತೇಳಿ ಕೂಡಲೇ ಕಮಿಷನರ್ ಅವರಿಗೆ, ನಮ್ಮ ಅಧ್ಯಕ್ಷರು ಗಜೇಂದ್ರ ಅವರಿಗೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇವರು ವಿಷಯ ಮುಟ್ಟಿಸಿದ ಕೂಡಲೇ ಅವರು ಕೂಡಲೇ ಎಚ್ಚೆತ್ಕೊಂಡು ಸತತವಾಗಿ ಎರಡು ದಿನಗಳಿಂದ ಹದಿನಾಲ್ಕನೇ ವಾರ್ಡನ ಈ ಆಶ್ರಯ ಬಡಾವಣೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಾನು ಇದೇ ರೀತಿ ಒಳ್ಳೆ ಕೆಲಸಗಳು ಮಾಡಬೇಕು ಅಂತೇಳಿ ಸಂಕಲ್ಪ ಇಟ್ಕೊಂಡು ಬಂದಿದ್ದೀವಿ ಕೂಡ. ನಮ್ಮ ಅವಧಿ ಎಷ್ಟಿರುತ್ತೋ ಅಷ್ಟು ದಿನಗಳು ಕೂಡ ನಾವು ಪ್ರಾಮಾಣಿಕವಾಗಿ ನಗರದ ಜನತೆಗೆ ಮೂಲಭೂತ ಸೌಕರ್ಯಗಳ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಂತೇಳಿ ಸಂಕಲ್ಪ ತಗೊಂಡಿದ್ದೀವಿ. ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಮಾಡ್ತೀವಿ ಸರ್.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.